ಗಳನ್ನ ಜೊತೆಗೆ ನೆನಪಿನ ಕಾಣಿಕೆಯನ್ನ ವಿತರಣೆ ಮಾಡಲಾಗ್ತಾ ಇದೆ. ಹನ್ನೊಂದು ಜೊತೆ ಹಾಲು ಹಲ್ಲಿನ ಜೋಡಿ ಹೋರಿಗಳು ವೇದಿಕೆಗೆ ಮುಂಭಾಗದಲ್ಲಿ ಆಗಮನವನ್ನು ಮಾಡಿದಾವೆ. ಎಲ್ಲರೂ ಒಂದು ಚಪ್ಪಾಳೆಯನ್ನು ತಟ್ಟಿ ಅವರೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ.
ಈಗ ನೀವು ನೋಡ್ತಿರ್ತಕ್ಕಂತ ಈ ಹೋರಿಗಳು ಆ, ಹಾಲು ಅಲ್ಲಿನ ಜೋಡಿ ಹೋರಿಗಳಾಗಿದ್ದು ಆ, ಅಪ್ಪ ಸಾಹೇಬ್ ಗಡ್ಕರಿ ಸಾಕಿನ್ ಕಂಕನ್ವಾಡಿ ಮತ್ತು
ಮುಂದೆ ಎರಡು ಹಲ್ಲಿನ ಜೋಡಿ ಹೋರಿಗಳು ತಯಾರಿಯಲ್ಲಿ ಇರಬೇಕು. ಎರಡು ಹಲ್ಲಿನ ಜೋಡಿ ಹೋರಿಗಳು ತಯಾರಿಯಲ್ಲಿ ಇರ್ಬೇಕು ಬಂಧುಗಳೇ.
ಮತ್ತೊಂದು ಮಹಾರಾಷ್ಟ್ರದ ಹೋರಿ, ಇವೆರಡು ಜೋಡಿಯಲ್ಲಿ ಹಾಕಿದ್ದಾರೆ. ಹಾಲಲ್ಲಿ ಜೋಡಿ ಹೋರಿಗಳು.
ಬೇಗನೆ ಬರ್ಬೇಕಾ? ಇವತ್ತಿನ ಈಗ ಒಂದನೇ ಹಾಲು ಹಲ್ಲಿನ ಹೋರಿಗಳು ಹೆಂಗ್ ತಡ ಮಾಡಿದ್ರಲ್ಲ, ದಯವಿಟ್ಟು ಎರಡು ಹಲ್ಲಿನ ಹೋರಿಗಳು ಹಂಗ ತಡ ಮಾಡ್ಬೇಡ್ರಿ, ನೀವು ತಯಾರಿಯಲ್ಲಿ ಇರ್ರಿ.
ಇವು ಸಚಿನ್ ಕೋತ್ ಸಾಕಿನ್ ಖಡಕ್ಲಾಟ್ ಅವರ ಹಾಲಲ್ಲಿ ಜೋಡಿ ಹೋರಿಗಳು. ಇವು ವಿಠಲ್ ಪಾಟೀಲ್ ಸಾಕಿನ್ ಇಟ್ನಾಳ್ ಅವರ ಜೋಡಿ ಹೋರಿಗಳು. ಯಾವ ಊರು?
ಎರಡನೇ ಸುತ್ತಿನ ಆಯ್ಕೆ ನಡೀತಾ ಇದೆ.
ಜೋಡ್ಕುಳಿ. ಏನ್ ಹೆಸರು? ಏನ್ ಹೆಸರು?
ಒಂದೊಂದೇ ಜೊತೆಯನ್ನ ಹೋರಿಗಳನ್ನ ನಡೆದಾಡಿಸಿ ನೋಡಿಸ್ತಾ ಇದ್ದಾರೆ.
ಆ ಜೋಡ್ಕುಳಿಯ ಪೂಜಾರಿ ಅವರ ಜೋಡಿ ಹೋರಿಗಳು ಹಾಲಲ್ಲಿ ಇರ್ತಕ್ಕಂತ. ಮತ್ತೆ ಯಾವ ಊರು?
ಹಾಲು ಹಲ್ಲು ಇನ್ನೂ ಹಲ್ಲು ಹಚ್ಚಿಲ್ಲ, ಅಷ್ಟು ಎಳೆಯ ಹೋರಿ ಕರಗಳು ಇವು.
ಬೀರನಗಡ್ಡಿ. ಏನ್ ಹೆಸರು? ಆ, ಬೀರಪ್ಪ ಬೀರನಗಡ್ಡಿ. ಹಾ, ತಳಗಡೆ. ಆ ಲವಾದುಂಡಪ್ಪ ತಳಗಡೆ ಅಂತೆ ಬೀರನಗಡ್ಡಿ ಅವರು. ಇವು ಹಾಲಲ್ಲಿ ಜೋಡಿ ಹೋರಿಗಳು.
ಹನ್ನೊಂದರಿಂದ ಹದಿನೈದು ಜನ ಆಯ್ಕೆಯಲ್ಲಿ ಇದ್ದಾರೆ ಬಂಧುಗಳೇ. ಎರಡನೇ ಸುತ್ತಿನ ಆಯ್ಕೆ ನಡೀತಾ ಇದೆ. ಎರಡನೇ ಸುತ್ತಿನ ಆಯ್ಕೆ.
ಯಾವ ಊರು? ನಾಗನೂರ್. ಆ, ಎರಡು ನಾಗನೂರದಲ್ಲ. ಏನ್ ಹೆಸರು? ಆ, ರಾಜು ಹಳಿಗೌಡರ್ ಸಾಕಿನ್ ನಾಗನೂರ್ ಅವರ ಹಾಲು ಹಲ್ಲಿನ ಜೋಡಿ ಹೋರಿಗಳಿವು. ಕೋಸಾಕಿಲಾರಿ ಜಾತಿಯ ಹಾಲಲ್ಲಿ ಹೋರಿಗಳಾಗಿವೆ. ಆ, ಯಾವ ಊರು? ಘಟಪ್ರಭಾ. ಆ, ಈರಣ್ಣ ನಂದಗಾವಿ ಸಾಕಿನ್ ಘಟಪ್ರಭಾ ಅವರ ಹಾಲಲ್ಲಿ ಜೋಡಿ ಹೋರಿಗಳು ಇವು. ನೋಡ್ತಿರ್ಬೋದು ಯಾವ ರೀತಿ ಆಗಿವೆ ಅಂತ.
ಒಂದೊಂದೇ ಜೊತೆಯನ್ನ ನಡೆದಾಡಿಸಿ ಆಯ್ಕೆ ಪ್ರಕ್ರಿಯೆ
ಆ, ಇವು ಬಸವರಾಜ್ ಗ್ಯಾಳನವರ್ ಸಾಕಿನ್ ಗೋಡಗಿರಿ ಅವರ ಹಾಲಲ್ಲಿ ಹೋರಿಗಳು.
ಎರಡನೇ ಸುತ್ತಿನಲ್ಲಿ ಮುಂದುವರಿತಾ ಇದೆ.
ನೋಡ್ತಿರ್ಬೋದು ಇನ್ನು ಹಾಲಲ್ಲಿ ಕೂಡ ಯಾವ ರೀತಿ ಮಾಪಿವೆ ಅಂತ. ಆ, ಯಾವ ಊರು? ಬಸವನ ಕುಡಚಿ. ಆ, ಯಾವ ತಾಲೂಕು ಇದು? ಬೆಳಗಾವಿ ತಾಲೂಕು, ಬೆಳಗಾವಿ ಜಿಲ್ಲಾ. ಆ, ಎಲ್ಲಿಂದ ಹೋರಿಗಳನ್ನ ನೀವು? ಆರೋಗ್ಯರಿಂದ ತಗೊಂಡೋಗಿದ್ರಿ. ಏನ್ ಹೆಸರು ನಿಮ್ದು? ಗಜಾನನ್ ಕೌಶಲೆ. ಇವು ಕೆಂಚಪ್ಪ ನಾಗನೂರ್ ಸಾಕಿನ್ ಬೆಳ್ಕೂಡ ಅವರ, ಆ, ಕೆಂಚಪ್ಪ ಬೆಳ್ಕೂಡ್ ಸಾಕಿನ್ ನಾಗನೂರ್ ಅವರ ಜೋಡಿ.
ಈ ಕಡೆ ಸರ್ಕ್ ನಿಲ್ಲಿಸ್ತಮ್ಮ ಮೊದಲನೇದವ್ರು. ಈ ಕಡೆ ಜಕ್ಕ ಇನ್ನೊಂದು ಈ ಕಡೆ ದಾಂಡಿಗೆ ನಿಲ್ಲಿಸ್ರಿ.
ನಾಲ್ಕು, ಐದು, ಆರು, ಏಳು.
ಈ ಕಡೆ ಸರ್ಸೋತಮ್ಮ. ಈಗ ನೋಡೋದಲ್ಲ ಕೆಂಪು ವಾಸದ ಹೊರಗಳು ಈ ಕಡೆ ತಗೋ.
ಹ್ಮ್. ಮತ್ತೆ ನೀವು ನೋಡ್ತಿರ್ತಕ್ಕಂಥ ಈ ಹೋರಿಗಳು ಅಪ್ಪುವನ್ನ ನೆಡ್ಸೋಸಿ, ಅಪ್ಪುವನ್ನ ಸಾಕಿನ್ ನೆಡ್ಸೋಸಿ ಅವರ ಹೋರಿಗಳು. ನೋಡ್ತಿರ್ಬೋದು ಯಾವ ರೀತಿ ಜೋಡಿ ಇವೆ ಮತ್ತು ಯಾವ ರೀತಿ ಈಗಲೇ ಮಾಪಿವೆ ಅಂತ. ಅತ್ಯಂತ ಜಾತಿವಂತ ಮತ್ತು ಇವನು ಹೋರಿಗಳು.
ಹಲ್ಲುಗಳನ್ನ ಕಾಲ ನಡೆದಾಡುವ ಎರಡು ಹಲ್ಲಿನ ಜೋಡಿ ಹೋರಿಗಳು ತಯಾರಿಯಲ್ಲಿ ಇರಬೇಕು ರಸೀದಿಯೊಂದಿಗೆ. ಹಾಲು ಹಲ್ಲಿನ ಜೋಡಿ ಹೋರಿಗಳ ಆಯ್ಕೆ ಪ್ರಕ್ರಿಯೆ
ए संभाल के संभाल के.
ಎರಡನೇ ಸುತ್ತಿನಲ್ಲಿ ನಡೀತಾ ಇದೆ ಬಂಧುಗಳೇ. ಹಿಂದ್ ಸರ್ಸಿ ನಿಲ್ಸ್ರಿ, ಹಿಂದ್ ಸರ್ಸ್ರಿ ಒಂದ್.
ಇನ್ನು ಮತ್ತು ಎರಡು ಹಲ್ಲಿನ ಜೋಡಿ ಹೋರಿಗಳಿದ್ದಾಗ ನೋಡೋಣ.
ಈಗ ಅವ್ರು ಏನ್ ಚೆಕ್ ಮಾಡ್ಯಾರಲ್ಲ, ಒಂದ್ ಈಟ್ ಹಿಂದ್ ಸರ್ಸ್ರಿ.